ನಾನು ಕೊಕ್ಕೋ ಹಾಕಬೇಕು ಅನ್ನೋ ಒಂದು ನನಗೆ ಮೊದಲಿಂದ ಒಂದು ಕಾನ್ಸೆಪ್ಟ್ ಇತ್ತು. ಯಾಕೆಂದರೆ ನಾನಿಲ್ಲಿ ತೋಟದಲ್ಲಿ ಏನು ಗಿಡಗಳು ಹಾಕಿದ್ದೀನಿ, ಆ ಗಿಡಗಳೆಲ್ಲ ಕಮರ್ಷಿಯಲ್ ಆಗಿ ನನಗೆ ದುಡ್ಡು ಥರ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ನಾನು ಹಾಕಿರೋದು. ಕಾಫಿ ಆಗಲಿ, ಜಾಯ್ಕಾಯಿ ಆಗಲಿ, ತೆಂಗು, ಅಡಿಕೆ, ಕೊಕ್ಕೋ, ಈ ರೀತಿ ನನಗೆ ದುಡ್ಡಾಗಬೇಕು ಆ ಒಂದು ಉದ್ದೇಶದಲ್ಲಿ ನಾನು ಹಾಕಿದ್ದು. ಕೊಕ್ಕೋ ನಾನು ಟ್ರಯಲಿಂಗ್ ಹಾಕ್ತೆ, ಮತ್ತು ಇದನ್ನೆಲ್ಲ ನೀಟಾಗಿ ಕ್ರೋನಿಂಗ್ ಮಾಡ್ಬೇಕಂತ ನಾನು ಕೊಕ್ಕೋ ಈಗ ನಾನು ಪ್ಲಾಂಟೇಶನ್ ಈಗ ಮಾಡ್ತಾ ಇದ್ದೀನಿ. ಕೆಲವು ಅನುಭವಿ ರೈತರ ಹತ್ರ, ಕೆಲವು ಸೈಂಟಿಸ್ಟ್ಗಳ ಹತ್ರ, ತೋಟಗಾರಿಕೆ ಇಲಾಖೆಯಿಂದ ಅವ್ರಿಗೆ ನನಗೆ ಎಷ್ಟು ಸಾಧ್ಯ ಅಷ್ಟು ಮಾಹಿತಿ ನಾನು ತಗೊಂಡು ನಾನು ಒಂದು ಸಮೃದ್ಧವಾದ ಕೊಕ್ಕೋ ತೋಟ ಮಾಡೋದಕ್ಕೆ ನನಗೆ ಪ್ರೇರೇಪಣೆ ಆಗಿದೆ. ನಾನು ಅದನ್ನು ಮಾಡ್ತೀನಿ, ಮಾಡೇ ತೀರ್ತೀನಿ. ಜಾಮ್ ಫ್ರೂಟ್ ಗಿಡ, ಇದರಲ್ಲಿ ಜಾಮ್ ತಯಾರು ಮಾಡೋದಕ್ಕೆ ಒಂದು ಹಣ್ಣು ಬರುತ್ತೆ ಜಾಮ್ ಫ್ರೂಟ್. ಇದು ಚಪ್ಪೆ ಆಗಿರುತ್ತೆ. ನಾನು ಗಿಡ ನೋಡಿದ್ದೀನಿ, ಮರ ನೋಡಿದ್ದೀನಿ, ಹಣ್ಣು ನೋಡಿದ್ದೀನಿ, ಬಟ್ ನಮ್ದು ಇನ್ನೂ ಬಿಟ್ಟಿಲ್ಲ. ಕಮರ್ಷಿಯಲ್ ಆಗಿ ನಮಗೆ ಆದಾಯ ತಂದುಕೊಡುವಂಥ ಮೇಕೆಗಳು, ಮತ್ತು ಅದಕ್ಕಿಂತ ನಮಗೆ ಆದಾಯಕ್ಕಿಂತ ನಮಗೆ ಅತಿ ಹೆಚ್ಚು ಅನುಕೂಲ ಆಗ್ತಿರೋದು ಇದು ಗೊಬ್ಬರ. ಡೈಲಿ ಒಂದು ಮಂಕ್ರಿ ಅಷ್ಟು ಗೊಬ್ಬರ ಸಿಗುತ್ತೆ. ಸುಮಾರು ಒಂದು 6ರಿಂದ 7 ಕೆಜಿ ಸಿಗುತ್ತೆ. ಒಂದೊಂದು ಮರಕ್ಕೆ ಒಂದೊಂದು ಮರಕ್ಕೆ ನಾವೇ ಹಾಕೊಂಡು ಹೋಗ್ತೀವಿ. ಇದ್ರ ಎಲೆ ಮತ್ತು ಹಣ್ಣು ಕ್ಯಾನ್ಸರ್ಗೆ ಒಳ್ಳೆ ಮೆಡಿಷನ್ ಆಗುತ್ತೆ, ಆಯುರ್ವೇದದಲ್ಲಿ ಹೇಳ್ತಾರೆ. ಮತ್ತು ನಾವು ಸ್ವತಃ ಒಂದು 2-3 ಪೇಷಂಟ್ಗೆ ನಾನು ಇದನ್ನು ಸಪ್ಲೈ ಮಾಡಿದ್ದೀನಿ, ಅನುಕೂಲ ಆಗಿದೆ ಅಂತ ಹೇಳಿದ್ದಾರೆ. ಒಳ್ಳೆ ಮೆಡಿಷನ್ ವ್ಯಾಲ್ಯೂ ಇದೆ. ಮತ್ತು 300 ರೂಪಾಯಿ ಕೆ ಜಿಗೆ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾರೆ. ನಮಗೆ 100-120 ರೂಪಾಯಿವರೆಗೂ ಅಮೌಂಟ್ ಕೊಟ್ಟೆ ಕೊಡ್ತಾರೆ. ಮತ್ತು ಆಂಧ್ರದಿಂದನೂ ನನಗೆ ರಿಕ್ವೈರ್ಮೆಂಟ್ ಇದೆ, ಬಟ್ ಇಲ್ಲಿಂದೆಲ್ಲ ನಾವು ಕಳ್ಸೋಕ್ಕಾಗಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೇದಿದು. ಕ್ಯಾನ್ಸರ್ ಇರೋರೇ ತಿನ್ನಬೇಕು ಅಂತಲ್ಲ, ಕ್ಯಾನ್ಸರ್ ಇಲ್ಲದವರು ತಿನ್ಬೇಕು ಇದನ್ನು, ಈ ಹಣ್ಣನ್ನು. ಇದೆಲ್ಲ ಈಚು. ಇದು ಎಲೆನೇ ತುಂಬ ಮೆಡಿಷನ್.
ಓಕೆ.
ನೋಡಿ, ನಮ್ಮ ತೋಟದಲ್ಲಿ ಎಲ್ಲಿ ನೋಡಿದ್ರು ನಿಮಗೆ ಗೆಣಸು ಸಿಗುತ್ತೆ.
ಓಕೆ.
ಇದು ಪರ್ಪಸ್ ಏನು ಅಂದರೆ ಮಲ್ಚಿಂಗು. ಮತ್ತು ಇದರಲ್ಲಿ ಗೆಣಸು ಏನಾಗುತ್ತೆ, ಇಲ್ಲಿ ಈ ಗೆಡ್ಡೆಗಳೆಲ್ಲ ಆದಾಗ ಇಲಿಗಳು ಅಳಿಲುಗಳು ಏನು ಮಾಡುತ್ತೆ, ಇಲ್ಲೇ ತಿನ್ಕೋತವೆ. ಆ ಅಡಿಕೆ ಅರಳುದಿಸೋದು, ತೆಂಗಿನ ಅರಳುದಿಸೋದು ಅದೆಲ್ಲ ಕಮ್ಮಿ ಆಗ್ಬಿಡುತ್ತೆ. ಇದೊಂಥರ ಲೈವ್ ಮಲ್ಚಿಂಗ್ ಇದು. ಮತ್ತು ಯಾವಾಗ ಬೇಕೋ ಆವಾಗ ಯಾರಾದ್ರೂ ಸ್ವಲ್ಪ ಎಮ್ಮೆ ಕಿತ್ಕೊಳ್ಳಿಂದ ಕಿತ್ಕೋತಾರೆ, ತೋಟ ಕ್ಲೀನ್ ಆಗುತ್ತೆ. ಅದೇನು ಬೇರೆ ಇದ್ದೇ ಇರುತ್ತೆ, ಚಿಗುರ್ತಾ ಇರುತ್ತೆ, ಹೊಡಿತಾ ಇರುತ್ತೆ. ಬಗ್ಗೆ ತಮಗೆಲ್ಲ ಸಾಕಷ್ಟು ಗೊತ್ತಿರುತ್ತೆ. ಟಿವಿಯಲ್ಲಿ ಅಮೃತ್ ನೋನಿ ಪ್ರಾಡಕ್ಟ್ ಇದರಲ್ಲಿ ನೋಡಿರ್ತೀರಿ. ಮತ್ತು ನೋನಿ ಬಗ್ಗೆ ಅದು ಎಷ್ಟು ಸತ್ವ ಮತ್ತು ಅದು ಎಷ್ಟು ಆ ಸಮಗ್ರ ಆರೋಗ್ಯಕ್ಕೆ ಎಷ್ಟು ಅನುಕೂಲ ಆಗುತ್ತೆ, ಅದನ್ನೆಲ್ಲ ನೀವು ಗೂಗಲಲ್ಲೋ ಯೂಟ್ಯೂಬಲ್ಲೋ ಸರ್ಚ್ ಮಾಡ್ಕೋಬೋದು. ನನ್ನ ಪ್ರಕಾರ ಇದನ್ನ ಏನು ಮಾಡಬೇಕು ಅಂದರೆ ಚಾಪ್ ಮಾಡಬೇಕು, ತರಕಾರಿ ಥರ ಚಾಪ್ ಮಾಡಬೇಕು. ಮತ್ತು ನೀರಲ್ಲಿ 4 ಗ್ಲಾಸ್ ನೀರಲ್ಲಿ ಒಂದು ನೋಣಿ ಹಣ್ಣನ್ನು ಕುದಿಸಿ ಅದರ ನೀರನ್ನು ಕುಡಿತಾ ಬಂದರೆ ನಮಗೆ ಈಗ ಯಾವ್ದಾರ ಆಗುತ್ತೆ.
ಗ್ಯಾಸ್ಟ್ರಿಕ್ ಆಗಿರ್ಬೋದು,
ಸಮಗ್ರ ಆರೋಗ್ಯ ಇದು ಇಂಥದಕ್ಕೆ ಅಂತ ಏನಿಲ್ಲ.
Immunity power,
Immunity power, body immunity ನಮಗೆ ಡೆವಲಪ್ ಆಗುತ್ತೆ. ಇದನ್ನ ಅರಿಶಿಣ ಮತ್ತೆ ಉಪ್ಪು ಅದರಲ್ಲಿ ಚೆನ್ನಾಗಿ ತೊಳೆದು ಕುದಿಸ್ಬಿಟ್ಟು ಡೈರೆಕ್ಟಾಗಿ ತಿನ್ಬೋದು.
ರೈತರು ಎಲ್ಲರೂ ರೈತರೇಯ, ಇಲ್ಲ ಅಂತ ಹೇಳಕ್ಕಲ್ಲ. ಇದು ಮಂಡ್ಯ ಜಿಲ್ಲೆ ಕೊನೆ ಬಾರ್ಡ್ರು. ಆದರೆ ನಮಗೆ ಹೆಚ್ಚು ಕಡಿಮೆ ತೊಂಬನಾಳಿ ಕಡೆ ಎಲ್ಲ ನಾವು ನೋಡಿದ್ದೀವಿ. ಆ ನೋಡಿದ್ರು ಇಲ್ಲಿ ಇದು ಶೌರ್ಸುದ್ರ ಅಂತ ಒಂದು ಮಂಡ್ಯ ಜಿಲ್ಲೆ ಲಾಸ್ಟ್ ಬಾರ್ಡ್ರು, ಹೈಯೆಸ್ಟ್ ಆಗಿ ಹೆಸರುವಾಸಿಯ ತಕೊಂಡು ಪರವಾಗಿಲ್ಲ ಅಂತ ಒರಿಜಿನಲ್ ರೈತರು ಅಂದ್ರೆ ನೋಡಿ ಇವರು ಒಳ್ಳೆ ರೈತರು. ನಮ್ಮಂತರಿಗೆ ಹೆಚ್ಚು ಜನಕ್ಕೆ ಒಂದು ಮಾದರಿ, ಒಳ್ಳೆ ಚೆನ್ನಾಗಿ ಮಾಡವ್ರೆ, ಸಂತೋಷ ಆಯ್ತದೆ. ಯಾವುದ್ರಲ್ಲೂ ಅಂಥವ್ರು ಇವ್ರ ತಗೊಂಡ್ರೆ ನಾವು ಕಲ್ತ್ಕೊಳ್ಳೋ ಅಂತ ಕೆಪಾಸಿಟಿ ನಮಗೆ ಬಂದದೆ, ಪರವಾಗಿಲ್ಲ ಒಟ್ಟಿನಲ್ಲಿ ನಮಗಂತೂ ಹೆಸರುವಾಸಿ, ಇದು ಒಳ್ಳೇದು.
ಇವಾಗ ಈಗ ನೀನು ನೋಡಿದ್ದು ಒಂದು 6 ಕುಂಟೆ ಜಾಗ, ಇದು ಇಷ್ಟು ಜಾಗ. ಹಳ್ಳಿಯಲ್ಲಿ ಒಂದು ಮನೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು 10ರಿಂದ 12 ಕುಂಟೆ ಜಾಗ ಇದ್ದೇ ಇರುತ್ತೆ. ಅವರು ಹುಲ್ಲು ಏನೋ ಒಂದು ಹಾಕೊಳ್ಳೋದಕ್ಕೋ ಒಂದು ಹಿತ್ತಲು ಏನೋ ಮಾಡ್ಕೊಳ್ಳೋಕೆ ಇದ್ದೇ ಇರುತ್ತೆ. ಇದೊಂದು ಕಾನ್ಸೆಪ್ಟ್ ಏನಂದರೆ how to earn 80,000 rupees from 6 kuntas ಅನ್ನೋದೊಂದು ಕಾನ್ಸೆಪ್ಟ್ ಇದು. ಇದು 6 ಕುಂಟೆ ಜಾಗದಲ್ಲಿ 6 ತೆಂಗಿನ ಮರ ಬರುತ್ತೆ. 6 ತೆಂಗಿನ ಮರ ಇವತ್ತು ಮಿನಿಮಮ್ ಅಂದ್ರೂ ಒಂದು ತೆಂಗಿನ ಮರದಿಂದ 3,000 ರೂಪಾಯಿ ಸಿಗುತ್ತೆ. ಅಲ್ಲಿಗೆ 18,000 ರೂಪಾಯಿ ದುಡ್ಡು ಸಿಕ್ತು, ಆಯಿತಾ. ಮತ್ತು 40 ಅಡಿಕೆ ಬರುತ್ತೆ. 6 ಕುಂಟೆಯಲ್ಲಿ 40 ಅಡಿಕೆ, ಬಾರ್ಡರ್ ಕಾಪೆಲ್ಲ ಮಾಡ್ಕೊಂಡ್ರೆ 40 ಅಡಿಕೆ ಬರುತ್ತೆ. ಒಂದು ಅಡಿಕೆಗೆ 1,500 ರೀತಿ 15 ನಾಲ್ಕಲಿ 60, 1,000 ರೂಪಾಯಿ ಲೆಕ್ಕ ತಗೊಂಡ್ರೆ 40,000 ರೂಪಾಯಿ ದುಡ್ಡಾಯಿತು. 40 ಒಂದು 18, 58,000 ರೂಪಾಯಿ. ಮತ್ತು ಇದರಲ್ಲಿ 3 ಜಾಯ್ಕಾಯಿ ಇದೆ ನೋಡಿ. ಇದು ಫಿಮೇಲು, ಇದು ಫಿಮೇಲು, ಇಲ್ಲಿ ಅದು ಫಿಮೇಲ್. After 15 years ಒಂದು ನಟ್ಮಗ ಅಂದರೆ ಜಾಯ್ಕಾಯಿ ಗಿಡ ನಿಮಗೆ ಮಿನಿಮಮ್ ಅಂದ್ರೂ 5,000 ರೂಪಾಯಿ ದುಡ್ಡು ಕೊಡುತ್ತೆ. ಆಫ್ಟರ್ 15 ಇಯರ್ಸ್, 15 ಇಯರ್ಸ್ಗೆ ಅದು ಗ್ರೋತು ನಿಲ್ಲುತ್ತೆ, ಈಲ್ಡ್ ಕವರ್ ಆಗುತ್ತೆ. 15 ಇಯರ್ಸ್ವರೆಗೂ ಸುಮ್ಮನೆ ಬೆಳೀತಾ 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 ಹೋಗುತ್ತೆ. ಎಲ್ಲೋ ಅಷ್ಟೋ ಇಷ್ಟೋ ಇಷ್ಟೋ ಕಾಯಿ ಬರ್ತಾ ಇರುತ್ತೆ. 15 ವರ್ಷ ಆದಮೇಲೆ ನಿಮಗೆ 5,000 ರೂಪಾಯಿ, ಮತ್ತೆ ಇನ್ನು 25 ವರ್ಷ ಆದಮೇಲೆ ಮತ್ತೆ ಈಲ್ಡ್ ಮಲ್ಟಿಪಲ್ ಆಗುತ್ತೆ. ಅದು ಲೈಫ್ ಸ್ಪ್ಯಾನ್ ಇರೋದು 150 ವರ್ಷ. ಜಾಯಿಕಾಯಿಗೆ 150 ವರ್ಷ ಬಾಳುತ್ತೆ. 150 ವರ್ಷ ಬಾಳುತ್ತೆ ಅಂದರೆ ಅದಕ್ಕೆ 15 ವರ್ಷ ಅದು ತುಂಬ ಬಾಲ್ಯಾವಸ್ಥೆ ಆ ಲೆಕ್ಕ ತಗೊಂಡ್ರೆ. 25 ವರ್ಷ ಆದಮೇಲೆ ತುಂಬ ಅದ್ಭುತ ಈಲ್ಡ್ ಬರುತ್ತಂತೆ. ನಾನು ಒಂದು 25 ವರ್ಷದ ಮರಗಳೆಲ್ಲ ನೋಡಿದ್ದೀನಿ, ತುಂಬ ಅದ್ಭುತ ಕಾಯಿಗಳೆಲ್ಲ ಇದೆ. ಇಲ್ಲಿ 3 ಜಾಯ್ಕಾಯಿ ಗಿಡ, 3 ಜಾಯ್ಕಾಯಿ ಗಿಡಕ್ಕೆ ಒಂದು 15,000 ರೂಪಾಯಿ ಲೆಕ್ಕ ತಗೊಂಡ್ರೆ, ಮತ್ತು 40 ಕಾಫಿ ಇದೆ. 40 ಅಡಿಕೆಗೆ 40 ಕಾಫಿ, ಒಂದೊಂದು ಕಾಫಿಲಿ 2-2 kg ಅಂದರೆ 80 kg ಆಯಿತು. 80 kgಗೆ ಇವತ್ತು 200 ರೂಪಾಯಿ ರೇಟ್ ಇದೆ. 80ಗೆ 8 2 16, 16,000 ರೂಪಾಯಿ ಅದರಲ್ಲಿ ಅಮೌಂಟ್ ಕವರ್ ಆಗುತ್ತೆ. ಅದರಿಂದ ಒಂದು 6 ಕುಂಟೆ ಜಾಗಕ್ಕೆ ನಾವು ಇಷ್ಟೆಲ್ಲ ಅಡಾಪ್ಟ್ ಮಾಡ್ಕೋತೀನಿ ಅಂದರೆ, ಮತ್ತು ಇದರಲ್ಲಿ ಚಕೋತ ಇದೆ, ಕಿತ್ತಲೆ ಇದೆ, ಮೋಸಂಬಿ ಇದೆ, ಮತ್ತು ಇನ್ನು ಮನೆ ಬಳಕೆಗೆ ಆಗುವಂಥ ದೇವ್ರ ಪೂಜೆಗೆ ಬೇಕಾಗುವಂಥ ಹೂಗಳಿದೆ. ನಾವು 6 ಕುಂಟೆಗೆ ನಾನು ಇಲ್ಲಿ ಏನು ಪ್ರಾತ್ಯಕ್ಷಿತೆ ಮಾಡಿದ್ದೀನಿ, ಇದನ್ನು 40 ಕುಂಟೆಗೆ ಅಡಾಪ್ಟ್ ಮಾಡ್ಕೊಂಡಾಗ ಆದಾಯ ಎಷ್ಟಾಗುತ್ತೆ?
ಅಲ್ವಾ? ಮತ್ತು ಇಲ್ಲಿ ಕೋಳಿಗಳೆಲ್ಲ ಮೂವ್ಮೆಂಟ್ ಜಾಸ್ತಿ ಇರುತ್ತೆ. ಇಲ್ಲೆಲ್ಲ ನೋಡಿ, ಇಲ್ಲಿ ವೇಸ್ಟ್ ರಾಗಿನೆಲ್ಲ ತಂದು ಸುರಿದು ಬಿಡ್ತೀನಿ, ಯಾವ ಕಳೆಗಳನ್ನು ಬಿಡಲ್ಲ, ಅವು ತಿನ್ಕೋತವೆ. ಸ್ವಾವಲಂಬಿ ಆಗಬೇಕು. ಮತ್ತು ಅವನು ಬೆಳೆದಿರೋ ಹಣ್ಣುಗಳಿಗಾಗಲಿ ಬೆಳೆಗಾಗಲಿ ಅವನೇ ಮಾರ್ಕೆಟ್ ಹುಡುಕಬೇಕು. ನಾವು ಬೇರೆಯವ್ರ ಮುಖಾಂತರ ಮಾರಿಸ್ತೀನಿ ಅಂದ್ರೆ ನಮ್ಗೆ ದುಡ್ಡು ಸಿಗಲ್ಲ. ರೈತ ಅವನ ಪಾಡಿಗೆ ಅವನೇ ಬೆಳ್ಕೋಬೇಕು, ಅವನೇ ಮಾರ್ಕೆಟ್ ಸೃಷ್ಟಿ. ಬಳ್ಳಾರಿಯಿಂದ ಒಬ್ಬ ವ್ಯಾಪಾರಿ ಫೋನ್ ಮಾಡ್ದ, ನನಗೆ ಸ್ಟಾರ್ ಫ್ರೂಟ್ ಬೇಕು ಅಂತ. ನಾನು ಕೇರ್ಪೇಟೆಯಿಂದ 15 kg box ಮಾಡಿ ಬಾಕ್ಸ್ ಮಾಡಿ ಕಳಿಸ್ದೆ. ಹೆಚ್ಚು ಕಮ್ಮಿ ಒಂದು 15,000 ರೂಪಾಯಿ ಸ್ಟಾರ್ ಫ್ರೂಟ್ನ ನಾನು ಸೆಂಡ್ ಮಾಡಿದ್ದೆ.
ಎಷ್ಟು ಮರದಲ್ಲಿ ಸರ್?
ಅದು ಎರಡು ಮರದಲ್ಲಿ, ಮನೆ ಮುಂದೆ.
ಬರೀ ಎರಡು ಮರದಲ್ಲಿ?
ಹಾಂ, ಎರಡೇ ಮರದಲ್ಲಿ. ತುಂಬ ಹೆಂಗೆ ಬಿಡುತ್ತೆ ಅಂದರೆ ಎಲೆಗಳೇ ಕಾಣಲ್ಲ ಅದರಲ್ಲಿ, ಅಷ್ಟು ಬರುತ್ತೆ.
ಹಾಂ ಹಾಂ ಹಾಂ
ಅದಾದಮೇಲೆ ಸುಮಾರು ಜನ ಬಂದು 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 ಇಲ್ಲೇ ತಗೊಂಡೋಗ್ತಾರೆ. ಮತ್ತು ಶಾಲೆ ಹತ್ರ ಮಾರ್ತಾರಲ್ಲ ಹಣ್ಣಿನ ಗಾಡಿಯವರು, ಅವರೆಲ್ಲ ಬಂದು ಬಂದು ತಗೊಂಡೋಗ್ತಾರೆ.
ಹೌದು ಹೌದು.
ಈಗ ಲಕ್ಷ್ಮಣ ಫಲ ಕ್ಯಾನ್ಸರ್ ಪೇಷಂಟ್ ಒಬ್ಬರು ಆಂಧ್ರದಿಂದ ಫೋನ್ ಮಾಡ್ತಾರೆ, ಕಳಿಸೋ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಹುಣಸೂರು ರೋಡಲ್ಲಿ ಕೋಸ್ಟಲ್ ನರ್ಸರಿ ಅಂತ ಇದೆ, ಅವರು ಎಷ್ಟಿದೆ ನಮ್ಗೆ ತಂದು ಕೊಡಿ ಅಂತಾರೆ, 120 ರೂಪಾಯಿ ಕೊಡ್ತಾರೆ. ಒಂದೊಂದು ಮರದಲ್ಲಿ ಎಷ್ಟೆಷ್ಟು ಬರುತ್ತೆ ಅಂದರೆ 50-60 kg ಅಷ್ಟು ಬರುತ್ತೆ. ಮೇಲ್ಕೋಟೆಯಲ್ಲಿ ಒಬ್ಬರು ಗುರುಪ್ರಸಾದ್ ಅಂತ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಆಯುರ್ವೇದಿಕ್ ಡಾಕ್ಟ್ರು. ಅವರು ಸುಮಾರು ಜನ ಪೇಷಂಟ್ ಪ್ರಮೋಟ್ ಮಾಡಿದ್ದಾರೆ. ಸುಮಾರು ಸಲ ಬಂದು ಅವರೇ ಬಂದು ತೊಗೊಂಡು ಹೋಗ್ತಾರೆ. ತೋಟ ಮಾಡ್ತೀನಿ ಅಂದರೆ ಸುಮ್ಮನೆ ಬರಿಗೈಲಿ ಬಂದ್ಬಿಟ್ಟು ತೋಟ ಮಾಡೋಕ್ಕಾಗಲ್ಲ. ಇದಕ್ಕೆ ತಾಳ್ಮೆ ಮುಖ್ಯ, ಇನ್ವೆಸ್ಟ್ಮೆಂಟು ಮುಖ್ಯ. 6 ವರ್ಷ ಸತತವಾಗಿ ಪರಿಶ್ರಮನೂ ಬೇಕು, ಮತ್ತು ಡೆಡಿಕೇಶನ್ನು ಬೇಕು, ಮತ್ತು ಮಾಹಿತಿಗಳು ಬೇಕು. ಅಷ್ಟೇ. ರೈತ ಏನಂದರೆ, ಈಗ ಉದಾಹರಣೆ ನೋಡಿ, ನನಗೆ ಅಲ್ಲಿ 12,000 ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನು 1.5 ಎಕರೆಗೆ ಇದನ್ನ ಹಾಕಿದೆ, ಯಾವುದು ಅಲಸಂದೆ, ಹೆಸರು ಎಲ್ಲ. ನನಗೆ ಅದೆಲ್ಲ ಸೇರಿಸಿ 8,000 ರೂಪಾಯಿ ದುಡ್ಡು ಬಂತು. ಆ ಥರ ಬೆಳೆಗಳನ್ನ ಏನು ಮಾಡಬೇಕು ಅಂದರೆ, ರೈತ ಅವನು ಅವನ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೆಳ್ಕೋಬೇಕು. ಈಗ ಲೇಬರ್ ಜಾಸ್ತಿ, ಇನ್ನು ಅದನ್ನ ನೋಡ್ಕೋಬೇಕು, ಅವನ ಲೇಬರು ಹೊರ್ಟೋಗುತ್ತಲ್ಲ.
ಹೌದು
ಅದರಿಂದ ಏನಾಗುತ್ತೆ ಅಂದರೆ, ಈಗ ದುಡ್ಡು ಹೆಂಗಂದ್ಬಿಟ್ಟು ಬೆಳೆಯೋಕ್ಕೆ ಆಗಲ್ಲ ಅಂತಲ್ಲ, ಬೆಳೆದ್ರೂ ಬೆಲೆ ಸಿಗಲ್ವಲ್ಲ. ಈಗ ನಿಮ್ಗೆ ಆದಾಯ ಏನೇ ಇಲ್ಲ ಅಂದರೆ ಸುಮ್ಮನೆ ಏನಕ್ಕೆ ಬೆಳಿತೀರಿ?
ಹೌದು
ನಾನು 12,000 ಖರ್ಚು ಮಾಡಿಬಿಟ್ಟು 8,000 ರೂಪಾಯಿ ತಗೊಂಡಿದ್ದೀನಿ. ಅದ್ರ ನಂದು ಒಂದು ಲೇಬರ್ ಸೇರ್ಕೊಂಡಿದೆ ಅದರಲ್ಲಿ, ಅದು ಲೇಬರ್ ಲೆಕ್ಕ ಇಲ್ಲ.
ಹೌದು. ಹ್ಞೂ ಹ್ಞೂ.
ಹಾಂ, ಹಂಗೆ MC Nanaiah ಅಂದ್ಬಿಟ್ಟು ಮಡಿಕೇರಿಯವರು, ಅವರು MLA ಆಗಿದ್ದರು. ಒಂದು ಸಲ ರೈತ ಸಮೂಹದ ಕುಳಿತಾಗ ಅವರೊಂದು ಮಾತು ಹೇಳಿದರು, ರೈತರಿಗೆ ಬೆಲೆ ಸಿಗಲ್ಲ, ಬೆಲೆ ಸಿಗಲ್ಲ, ಬೆಲೆ ಸಿಗಲ್ಲ ಅಂತ ಹೇಳ್ತಾರಲ್ವ, ಕೇವಲ 2 ವರ್ಷ ರೈತ ಅಂತ ಅವನು ಅಂತ ಏನು ಅನ್ಸ್ಕೊಂಡಿದ್ದಾನೆ, ಅವನು 2 ವರ್ಷ ಅವನ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಮಾತ್ರ ಬೆಳ್ಕೊಂಡು ಸುಮ್ಮನಾಗ್ಬಿಡ್ಲಿ. ಆವಾಗ ರೈತರಿಗೆ ತಾನಾಗಿ ಹುಡಿಕೊಂಡು ಅವ್ರು ಅವ್ರು ಕೇಳಿದ ಬೆಲೆ ಕೊಟ್ಬಿಟ್ಟು ಅವ್ರು ಬೆಳ್ಕೊತಾರೆ ಅಂತ. ಏನು ಮಾಡೋಕ್ಕಾಗಲ್ಲ ಸರ್, ರೈತರ ದುರಂತ. ಒಬ್ಬ ಇಂಡಸ್ಟ್ರಿ ಮಾಲೀಕ ಅವನು ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡ್ತಾನೆ, ಅದಕ್ಕೆ ಅವನು ಲೇಬಲ್ ಹಾಕ್ಬಿಟ್ಟು ಇಷ್ಟು ರೇಟು ಅಂತ ಹೇಳ್ತಾನೆ. ರೈತ ಅವನು ಬೆಳೆದಿರೋ ಪ್ರಾಡಕ್ಟ್ಗೆ ನನ್ನ ರೇಟ್ ಇಷ್ಟು ಅಂತ ಹೇಳೋಕ್ಕಾಗ್ತಿಲ್ಲ. ಇದೇ ದುರಂತ.
ಸರ್, ಇವಾಗ ಅಗ್ರಿಕಲ್ಚರ್ ಅಂದರೆ ಎದುರುತ್ತಾ ಇದ್ದಾರೆ.
ಸರ್ ಇದೆ ಸರ್. ಇವಾಗ ನೋಡಿ, ಲೇಬರು 500 ರೂಪಾಯಿ ಲೇಬರ್ ಕೇಳ್ತಾರೆ. ಈಗ ಒಬ್ಬ ಸಣ್ಣ ಪುಟ್ಟ ರೈತ 1.5 ಎಕರೆ, ಒಂದೂವರೆ ಒಬ್ಬ ಮನುಷ್ಯನಿಗೆ 1.5 ಎಕರೆಯಲ್ಲಿ ಅದ್ಭುತವಾಗಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಜೀವನ ಮಾಡ್ತಾ ಅದೇ ರೀತಿ ಜೀವನ ಮಾಡ್ಬೋದು. 6 ವರ್ಷ ಡೆಡಿಕೇಶನ್ ಮಾಡಬೇಕು. ಈಗ ಕಾಫಿ ಹಾಕಿ ಬೋರ್ಡ್ ರೇಟು, ನಿಮ್ಮನ್ನು ಯಾರು ಏನು ಕಮ್ಮಿ ಕೊಡು ಅಂತ ಯಾರು ಕೇಳಲ್ಲ. ನಾನು ಶನಿವಾರ ಸಂತೆ ಕೊಡ್ತೀನಿ ಏನ ಕಾಫಿನ ತಗೊಂಡೋದ್ರೆ ತುಂಬ ಖುಷಿಯಾಗುತ್ತೆ ನಮಗೆ. ಯಾರು ನಿಮ್ಮನ್ನು ಬನ್ನಿ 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 ಅಂತ ಕರೆಯಲ್ಲ. ಯಾರು ಟ್ರೇಡರ್ಸು ಪ್ರತಿಯೊಬ್ಬರು ಡಿಸ್ಪ್ಲೇ ಮಾಡಿರ್ತಾರೆ ಏನ ರೇಟ್ನ. ನೀವು ಯಾವ ಅಂಗಡಿಗೆ ಹೋದ್ರೂ ಒಂದೇ ರೇಟು. ತಗೊಂಡೋಗಿ ಹಾಕಿದ ತಕ್ಷಣ ನಿಮಗೆ ವೆಯ್ಟ್ ಮಾಡಿ ದುಡ್ಡು ಕೊಡ್ತಾರೆ. ಡಿಮ್ಯಾಂಡ್ಸ್ ಇದೆ, ಹಾಗೆ ಡಿಮ್ಯಾಂಡ್ ಇರೋ ಕಡೆಗೆ ಹೋಗಬೇಕು. ಈಗಿದು ಮತ್ತು ವೆನಿಲಾ ಮತ್ತು ಕೋಕೋ ಮತ್ತು ಜಾಯ್ಕಾಯಿ ಇವೆಲ್ಲ ಸ್ವಲ್ಪ ನಮಗೆ ಚೆನ್ನಾಗಿ ದುಡ್ಡಾಗಂಥವು. ಇವೆ ಅವು ಕಮರ್ಷಿಯಲ್ ಕ್ರಾಪ್ಸು.
ಕಮರ್ಷಿಯಲ್ ಕ್ರಾಪ್ಸು.
ತೆಂಗು ರೇಟು ವೇರಿಯೇಷನ್ ಆಗ್ಬೋದು. ಕೆಲವು ಸಲ 35 ರೂಪಾಯಿ ಕೆಜಿ ಇರ್ಬೋದು, ಕೆಲವು ಸಲ 40 ಇರ್ಬೋದು, ಕೆಲವು ಸಲ 25 ಇರ್ಬೋದು. ತಗೊಳ್ತಾರಲ್ವಾ? ಇಲ್ವಲ್ಲ. ಅಡಿಕೆ ಅದನ್ನು ತಗೊಳ್ತಾರಲ್ವ? ಆ ರೀತಿ
ಸರ್, ತೆಂಗಲ್ಲಿ ಇವಾಗ ಎಳ್ನೀರು ಲಾಭದಾಯಕನ ಅಥವಾ ಕಾಯಿ ಲಾಭದಾಯಕನ ಅಥವಾ ಕೊಬ್ಬರಿ ಲಾಭದಾಯಕನ ಸರ್?
ನೀವು ಆ ಲೆಕ್ಕ ನಾನು ಒನ್ ವರ್ಡ್ ಆನ್ಸರ್ ಹೇಳೋದಾದರೆ ಎಳ್ಳೀರೇ ಲಾಭದಾಯಕ. One word answer. ಎಳ್ಳೀರು ಕುಯ್ಸ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಎಳ್ಳೀರು ಲಾಭದಾಯಕ ಒಪ್ಕೊಳ್ತೀನಿ. ಆದರೆ ಎಳ್ಳೀರು ಕುಯ್ಸೋಕ್ಕೆ ಒಂದು ಮೆಥಡ್ ಇದೆ. ತೆಂಗಿಗೆ ಮಿನಿಮಮ್ 16 ವರ್ಷ ಆಗಿರಬೇಕು. ನನ್ನ ಒಂದು ಇದು ಓನ್ ಎಕ್ಸ್ಪೀರಿಯನ್ಸ್ ಇದು. 16 ವರ್ಷ ಅಂದರೆ ನಿಮಗೆ ಅದು ಒಂದು ನಾಟಿ ಗಿಡ ಆದರೆ, ಈಗ ನಾಟಿ ಗಿಡ ಆದರೆ ನಿಮಗೆ 7 ವರ್ಷಕ್ಕೆ ಫ್ಲವರಿಂಗ್ ಆಗುತ್ತೆ, 8ನೇ ವರ್ಷಕ್ಕೆ ಒಂದು 5-6 ಕಾಯಿ ಹಿಡಿಯುತ್ತೆ, 9ರಿಂದ 10ನೇ ವರ್ಷಕ್ಕೆ ಅದು ಒಂದು ಕಂಪ್ಲೀಟ್. 10 ವರ್ಷ ಬೇಕು ಸರ್. ಸುಮ್ಮನೆ 3 ವರ್ಷಕ್ಕೆ ಬರುತ್ತೆ, 4 ವರ್ಷಕ್ಕೆ ಬರುತ್ತೆ, 2 ವರ್ಷಕ್ಕೆ ಬರುತ್ತೆ, ನಮ್ಮದು ನೆಟ್ಬಿಟ್ಟು 3 ವರ್ಷಕ್ಕೆ ಬಂದ್ಬಿಡ್ತು.
ಅದೇ ಸರ್, ಕೆಲವರೆಲ್ಲ ಕೇರಳ ತಳಿ ಅಂದ್ಬಿಟ್ಟೆಲ್ಲ ತುಂಬ ಮೋಸ ಮಾಡೋರಿದ್ದಾರೆ, 3 ವರ್ಷಕ್ಕೆ ಬರುತ್ತೆ ಅಂತ.
ಹೌದು ಹೌದು ಅಲ್ವಾ? ಆದಷ್ಟು ಒಳ್ಳೆ ಸಸಿ, ಒಳ್ಳೆ ತೋಟ ನೋಡಿ ಅಲ್ಲಿ ಅವ್ರ ಹತ್ರ. ಈಗ ನಮಗೆ ಈ ಸೊಸಿ ಬಗ್ಗೆ ನಂಬಿಕೆ ಇಲ್ಲ, ಬೇಡ, ಒಳ್ಳೆ ತೋಟ ಸರ್ವೆ ಮಾಡಿ ಸರ್, ಈ ಮರದ್ದು ನಾನು ಕಾಯಿ ಕೊಡಿ. ಈಗ ಒಂದು ಒಳ್ಳೆ ಸೊಸಿ ತಗೋತೀನಿ, 150-200 ಕೊಡ್ತೀರಲ್ವ ಸರ್, 50 ರೂಪಾಯಿ ಕೊಡ್ತೀನಿ ಸರ್.
ಹೌದು.
ಇದರಲ್ಲಿ ಈ ಮರದಲ್ಲಿ ಕಾಯಿ ಬಿದ್ದು ನನಗೆ ಎತ್ತಿಟ್ರಿ ಸರ್, ನಾನು ಬಂದು ತಗೊಂಡು ಹೋಗ್ತೀನಿ, ಕಲೆಕ್ಟ್ ಮಾಡ್ಕೊಳ್ಳಿ. ಅದು ಏಜ್ ಸ್ಪ್ಯಾನು ಇಂಪಾರ್ಟೆಂಟು. ಆಮೇಲೆ 70 ವರ್ಷ 80 ವರ್ಷದ್ದು ತೆಂಗಿನ ಮರದಲ್ಲಿ ಸಸಿ ಮಾಡೋಕ್ಕಾಗಲ್ಲ, ಮುದುಕ ಮಕ್ಳು ಹುಟ್ಸೋಕ್ಕಾಗತ್ತಾ? ಆ ರೀತಿ. ಹೌದು, ಅದು ಮೆಚುರಿಟಿ 25ರಿಂದ 35 ವರ್ಷ, ಇಲ್ಲ ಮ್ಯಾಕ್ಸಿಮಮ್ 40 ವರ್ಷ ಅಷ್ಟೇ.
ಹ್ಞೂ ಹ್ಞೂ 40 ವರ್ಷ.
ಅದ್ರ ಮೇಲೆ ಅದರಲ್ಲಿ ಸಸಿ ಮಾಡೋಕೆ ಹೇಳಿದ್ರು 16 ವರ್ಷ ಆಗಿರಬೇಕು. 16 ವರ್ಷ ಆದಮೇಲೆ ನೀವು ಎಳ್ನೀರು ಕುಯ್ಸ್ಬೇಕು. ಅಲ್ಲ, ಇವತ್ತು ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಅಲ್ಲ ಸರ್, ದುಡ್ಡು ಬೇಕೇ ಬೇಕಲ್ಲ, ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು.
ಹೌದೌದು.
ಈಗ ನಿಮ್ಮ ಪಕ್ಕದ ತೋಟದವನು ಎಳ್ನೀರು ಕುಯ್ಸ್ಬಿಟ್ಟು ದುಡ್ಡು ಮಾಡ್ತಾ ಇರ್ತಾನೆ. ನೀವು ಕಾಯಿನ ಕಾಯ್ಕೊಂಡು ಕಾಯ್ಕೊಂಡು ಕುಂತಿರ್ತೀರಿ, ನಿಮ್ಗೆ ಬೇಜಾರಾಗುತ್ತೋ ಇಲ್ವಾ?
ಹೌದು.
ಅಲ್ವಾ? ಅದಕ್ಕೆ ಎಳ್ನೀರು ಒಂದು 16 ವರ್ಷ ಮರ ಆದಮೇಲೆ ನೀವು ಎಳ್ನೀರು ಕುಯ್ಸ್ಬೋದು. ಮತ್ತು ಎಳ್ನೀರು ಕುಯ್ದ ತಕ್ಷಣ ಅದಕ್ಕೆ ನೀವು ಒಳ್ಳೆ ಮೆನೂರು ಹಾಕಬೇಕು. ಮತ್ತು ತೇವಾಂಶ ಆರಬಾರ್ದು, ಅದಕ್ಕೆ ತೇವಾಂಶ ಆರಬಾರ್ದು. ಎಷ್ಟು ಅದು ರೆಗ್ಯುಲರ್ ಆಗಿ 40 ಲೀಟರ್ಸ್ ಪರ್ ಡೇ ಅದನ್ನು ಲಿಫ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಸೈನ್ಸ್ ಹೇಳುತ್ತೆ ಹಂಗಂತ. ನಾವು ನೋಡಿಲ್ಲ, ನಾನು ನೋಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅಲ್ವಾ? ಸೈನ್ಸ್ ಏನು ಹೇಳುತ್ತೆ, 40 ಲೀಟರ್ಸ್ ವಾಟ್ರನ್ನ ಎವ್ರಿ ಡೇ ಅದು ಅಬ್ಸರ್ವ್ ಮಾಡುತ್ತೆ, ಒಂದು ಆರೋಗ್ಯವಾಗಿರೋ ಒಂದು ತೆಂಗು ಅಬ್ಸರ್ವ್ ಮಾಡುತ್ತೆ ಅಂತ ಹೇಳ್ತಾರೆ ಅಲ್ವಾ? ಎಳ್ಳಿ ಕುಯ್ಸಿದಾಗ ಏನಾಗುತ್ತೆ ಅಂದರೆ ಗೊನೆ ಕುಯ್ತಾರೆ, ಗೊನೆಲಿ ಸೋರುತ್ತೆ. ಆವಾಗ 80 ಲೀಟರ್ಸ್ ಬೇಕಾದರೂ ಆಗ್ಬೋದು. ಅವಾಗ ನೀವು ಯಥೇಚ್ಛವಾಗಿ ನೀರು ಗೊಬ್ಬರ ಕೊಟ್ಟಾಗ ಗಿಡ ಸಮೃದ್ಧವಾಗಿರುತ್ತೆ, ಸದೃಢವಾಗಿರುತ್ತೆ. ನಾವು ಬರೀ ಎಳ್ನೀರನ್ನ ಕುಯ್ಸ್ಕೊಂಡು ಕುಯ್ಸ್ಕೊಂಡು ಸುಮ್ಮನೆ ಡ್ರೈ ಆಗ್ತಿರುತ್ತೆ ಅಂದರೆ ಬರೀ ಹಿಂಗೆ ಮೇಲೆ ನೋಡ್ತಾ ಇದ್ರೆ ಅದೇ ಒಂದು 5-6 ಸಲ ಮೇಲೆ ನೋಡ್ಬೋದಷ್ಟೇ, ಆಮೇಲೆ ಇನ್ನು ಅದು ಮೇಲಕ್ಕೇನೆ. ಅದರಿಂದ ಎಳ್ಳಿ ಕುಯ್ಸೋ ಲಾಭ ಇದೆ, ಮತ್ತು ಕಾಯಲ್ಲೂ ಲಾಭ ಇದೆ. ಮತ್ತು
ಕೊಬ್ಬರಿ
ಕಾಯಿ ಎಳ್ನೀರು ಕೊಬ್ಬರಿ ಕಂಪೇರ್ ಮಾಡ್ಕೊಂಡ್ರೆ ಎಳ್ನೀರು ಮೊದಲನೇದಾಗಿ ನಿಂತ್ಕೊಳ್ಳುತ್ತೆ, ಕೊಬ್ಬರಿ ಎರಡನೇದಾಗಿ ನಿಂತ್ಕೊಳ್ಳುತ್ತೆ, ಕಾಯಿ ಮೂರನೇದಾಗಿ ನಿಂತ್ಕೊಳ್ಳುತ್ತೆ. ಕಾಯಿ ಅದೇ ಆಗಿ ಬಿದ್ದರೆ ನಾರ್ಮಲ್ ಡೆಲಿವರಿ. ನೀವು ಕಿತ್ತರೆ ಯಾವುದನ್ನ ಕಾಯಿನ, ಈಗ ಬಂದಿದೆ, ಸ್ವಲ್ಪ ಪರವಾಗಿಲ್ಲ ಅಳ್ಳಾಡುತ್ತೆ ಹಾಕು ಅಂದಾಗ ಅದು
ಸೀಸರಿನ್
ಸಿಸೇರಿಯನ್ ಆಗುತ್ತೆ. 40 ರೂಪಾಯಿ ಎಳ್ನೀರಿರುತ್ತೆ, 1 kg ಕಾಯಿಗೆ 20 ರೂಪಾಯಿ ಇರುತ್ತೆ. ನೀವು 40 ರೂಪಾಯಿಗೆ ಹೋಗ್ತೀರಾ, 20 ರೂಪಾಯಿ ಹೋಗ್ತೀರಾ?
40 ರೂಪಾಯಿ
ಆಯಿತು. ಕಾಯಿ ಏನಾಗುತ್ತೆ, ಕೆಡಗನ್ ಕರಿಬೇಕು, ಒತ್ತಾಕನ್ ಕರಿಬೇಕು, ಸುಲಿಯನ್ ಕರಿಬೇಕು, ನಿಮ್ಮ ಕೈಲಾಗಲಿಲ್ಲ ಅಂದರೆ ಮಾರ್ಕೆಟ್ಗೆ ಹಾಕನ್ನು ಕರಿಬೇಕು. ಎಳ್ನೀರ್ದಂಗಿಲ್ಲ, ಅವನೇ ಬರ್ತಾನೆ, ಇಳಿಸ್ತಾನೆ, ನೀವು ಲೆಕ್ಕ ನೋಡ್ಕೋತೀರಿ, ದುಡ್ಡು ಕೊಟ್ಟು ಹೋಗ್ತಾನೆ. ಸ್ವಲ್ಪ ಈಸಿ ಮನಿ ಯಾವುದು ಎಳ್ನೀರು ಸ್ವಲ್ಪ ಈಸಿ ಮನಿ ಅಷ್ಟೇ.
ಈಸಿ ಮನಿ.
ಹಂಗಂದ್ಬಿಟ್ಟು ಎಳ್ನೀರು ಕುಯ್ಸೋದು ಸರಿ ಅಂತಲೂ ನಾನು ಹೇಳಲ್ಲ, ತಪ್ಪು ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು, ಆಯಿತಾ?
ಚೆನ್ನಾಗಿರುತ್ತೆ.
ನಾನೊಂದು ಸಜೆಷನ್ ಹೇಳೋದೇನು ಅಂದರೆ, ಅಟ್ಲೀಸ್ಟ್ ಮಿನಿಮಮ್ಮು ತೋಟ ಒಂದು 20 ವರ್ಷ ಆಗೋವರೆಗೂ
ಅಂದರೆ ನೀವು ಹೇಳೋದು ಸುದೀರ್ಘವಾಗಿ ಬೆಳೆ ಬರಬೇಕು ಮತ್ತು ಅತಿ ಹೆಚ್ಚು ಇಳುವರಿ ಬರಬೇಕು ಅಂದರೆ 16 ವರ್ಷದವರೆಗೂ ಎಳ್ನೀರು ಕುಯ್ಸಬೇಡಿ ಅಂತ.
ಹೌದು ಕುಯ್ಸ್ಬೇಡಿ ಅಂತ ನಾನು ಹೇಳ್ತೀನಿ. 20 ವರ್ಷದವರೆಗೆ ಅದು ತಡೆದ್ರೆ ಸ್ವಲ್ಪ ಉಳ್ಕೋಬೋದು.
ಮರಕ್ಕೂ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಪೋಷಕಾಂಶನೂ ಇರುತ್ತೆ ಅಂತ, ಬಲಿಷ್ಠವಾಗಿರುತ್ತೆ.
ಸಿಗುತ್ತೆ ಸಿಗುತ್ತೆ. ಹೌದು ಹೌದು
ಸರ್, ನುಸಿ ರೋಗದ ಬಗ್ಗೆ ಹೇಳ್ತೀರಿ ಸರ್?
ಸರ್. ನುಸಿ ರೋಗದ ಬಗ್ಗೆ ಹೇಳ್ತೀನಿ ಅಂದರೆ ಇಲ್ಲಿ ಕೇಳಿ. ನುಸಿ ರೋಗ ಶುರುವಾಗಿದ್ದೇ ಬಾಗೂರು ನವಿಲ ಸುರಂಗದಿಂದ.
ಹ್ಞೂ
ಅಲ್ಲಿ ನುಸಿ ರೋಗ ಶುರುವಾಗಿದೆ. ಯಾಕೆ ನುಸಿ ರೋಗ ಶುರುವಾಯಿತು ಅಂದರೆ, ಅದು ಮೊದಲು ಒಂದು ರೋಗನೇ ಅಲ್ಲ, ಅದು ಒಂದು ಲೆಕ್ಕ.
ಯಾವಾಗ ಇದು ನೀರು ಅದಕ್ಕೆ ತೆಂಗಿನ ಮರಕ್ಕೆ ನೀರು ಸಿಗಲಿಲ್ಲ, ಆವಾಗ ಏನಾಯಿತು, ಗರಿ ಎಲ್ಲ ಡ್ರೈ ಆಕಾಯ್ತು. ಆ ಗರಿ ಎಲ್ಲ ಡ್ರೈ ಆದಾಗ ಏನಾಯಿತು, ಯಾವುದೋ ಒಂದು ಹುಳ ಬಂದ್ಬಿಟ್ಟು ಅದನ್ನು ತಿನ್ನಕ್ಕೆ ಶುರುವಾಯಿತು. ಯಾವಾಗ ನೀರು ಸಫಿಷಿಯೆಂಟ್ ಸಿಗಲಿಲ್ಲ, ಗರಿ ಎಲ್ಲ ಒಣಗುತ್ತೆ. ಆವಾಗ ಆ ಗರಿ ಒಣಗಿರೋದು ಯಾವುದೋ ಒಂದು ಕೀಟಕ್ಕೆ ಅದು ಒಳ್ಳೆಯ ಆಹಾರ. ಇದೇ ನುಸಿ ರೋಗ. ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಇದು ನೈಸರ್ಗಿಕವಾಗಿ ಏನು ಮಾಡ್ತಾರೆ ಅಂದರೆ, ನುಸಿಗಳಿಗೆ ಪಚ್ಚಕರ್ಪೂರ, ಬೇವಿನ ಹಿಂಡಿ, ಇದು ಇಂಗು, ಅದನ್ನೇನು ಮಾಡ್ತಾರೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪೌಡ್ರ್ ಮಾಡ್ಕೋತಾರೆ. ಪೌಡ್ರ್ ಮಾಡ್ಕೊಂಡು ಕಾಟನ್ ಬಟ್ಟೆ ಕಟ್ತಾರೆ. ಕಾಟನ್ ಬಟ್ಟೆ ಕಟ್ಬಿಟ್ಟು ಪಿನ್ನಲ್ಲಿ 4 ಹೋಲ್ ಮಾಡ್ತಾರೆ, ಒಂದು ಮರಕ್ಕೆ ಕಟ್ತಾರೆ. ಅದ್ರ ಸ್ಮೆಲ್ಗೆ ಏನಾಗುತ್ತೆ, ಅಲ್ಲಿರೋ ಕೀಟ ಹೊರಟೋಗುತ್ತೆ.
ಸೊ ಯಾಕಂದರೆ ಈಗ ಕಳೆದ 1.5 ವರ್ಷದಿಂದ ಸರ್, ನುಸಿ ರೋಗ ಅಂದರೆ ನಮ್ಮ ಸೌತ್ ಕರ್ನಾಟಕ, ಹಾಸನ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ನಮ್ಮ ರಾಮನಗರ, ಮೈಸೂರು ಭಾಗದಲ್ಲಿ ಸೊ 1-1.5 ವರ್ಷದಿಂದ ನುಸಿ ರೋಗ ತುಂಬ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಮತ್ತು ಸೆಷನಲ್ಲೂ ಚರ್ಚೆ ಆಯಿತು, ಇಳುವರಿ ಕಡಿಮೆ ಆಗ್ತಾ ಇದೆ ಅಂತ.
ಹೌದು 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 ಹೌದು.
ಸೊ ಅದು ಹಂಗಾಗಿ ನಾನು ನುಸಿ ರೋಗದ ಬಗ್ಗೆ ಮಾಹಿತಿ ಕೇಳಿದೆ.
ನುಸಿ ಅಷ್ಟೇ ಸರ್, ಯಾರು ಏನೇ ಮಾಡಿದ್ರು ಪ್ರಕೃತಿಗೆ ಸವಾಲು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಮೀರಿ ನಿಲ್ಲೋದು ಪ್ರಕೃತಿ ಮಾತ್ರ, ಆಯಿತಾ?